ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮಿ. ಈಗ ನಾವು ಎದ್ದೀವಿ. ಇವತ್ತು ಸ್ಪೆಷಲ್ ಡೇ ಅದ ಇಲ್ಲ ಮಿಕ್ಕಿ?
ಎಸ್.
ಇವತ್ತು ಭಾಳ ಸ್ಪೆಷಲ್ ಡೇ ಅದ. ಎಸ್, ಇವತ್ತು ಬಿ ನಾಳೆಗೆ ಬಿ. ನಾಳೆಗೆ ಇದಕ್ಕಿಂತ ಡಬಲ್ ಸ್ಪೆಷಲ್ ಡೇ ಅದ.
ಎಸ್.
ಇಲ್ಲ?
ಎಸ್.
ಬರ್ರಿ, ಕಂಟಿನ್ಯೂ ಆಗಿ ಬ್ಲಾಗ್ ನೋಡಮಿ, ಏನಾಗ್ತದ ಏನಿಲ್ಲ.
ನೋಡ್ರಿ, ಈಗ ಚಾ ಮಾಡಕ್ಕೆ ಇಟ್ಟಿನಿ. ಮಿಕ್ಕ ಹೋಕೇಸಿಂದ್ರ ಹಾಲ ಮತ್ತಂದ್ರೆ ಬಿಸ್ಕಿಟ, ರಸ ಮತ್ತಂದ್ರೆ ರವೆ ಎಲ್ಲ ತೊಗೊಂಬಂದನ. ಅವ್ರಿಗೆ ಏನೇನೋ ಮಾಡ್ಕೊಡ್ಬೇಕಂತ ಮಾಡ್ಕೊಡ್ತೀನಿ. ಹೊರಗಿನ ವಾತಾವರಣ ನೋಡ್ರಿ ಈಗ. ಟೈಮ್ ಈಗ ಎಷ್ಟಾಗ್ಯದ ಗೊತ್ತದ ರೀ? 9:30 ಆಲಕ್ ಬರ್ತದ ನೋಡ್ರಿ ಟೈಮ. ಹೊರಗಿನ ವಾತಾವರಣ ನೋಡ್ರಿ ಈಗ ಹೆಂಗಾಗ್ಯದ ಈಗ. ರಾತ್ರಿ ಬೆಳಗನ ಮಳೆ ಹೊಡೆದದ್ರಿ. ನಾ ಏನು ಹೇಳಲಿ, ಖತರ್ನಾಕ್ ಮಳೆ ಹೊಡೆದದ್ ನೋಡ್ರಿ. ಇಷ್ಟು ದಿನದಾಗ ನಾ ಫಸ್ಟ್ ಟೈಮ್ ನೋಡಿ ನೋಡ್ರಿ ಅಷ್ಟು ಮಳೆ, ಅಷ್ಟು ಖತರ್ನಾಕ್. ರಾತ್ರಿ ಬೆಳಗನ ಗಡಗಡ ಗುಡುಗುಡ ನೋಡ್ರಿ. ಫುಲ್ ಅಂದ್ರೆ ಫುಲ್ ಮಳೆ ನೋಡ್ರಿ ರಾತ್ರಿ ಬೆಳಗನ. ಯಶ್ ಮ್ಯಾಮ್ ಹರ ನೋಡ್ರಿ, ಇವರು ಕ್ಲಾಸ್ ಟೀಚರ್ ಹರ. ಯಶ್ ಕ್ಲಾಸ್ ಟೀಚರ್. ಚಲೋ ಚಲೋ ಮಾಡಿ, ಓಕೆನಾ? ಹಾಂ.
तो दोनों बच्चे थोड़ा सा स्क्रीन, दोनों बच्चे स्क्रीन में आएंगे और अपना जब भी अभी आप अपना नाम लिखेंगे तो दोनों लिखेंगे, अनमोल एंड हितेश। तो अटेंडेंस में मतलब उतने ही जितना फोन जुड़ता है उतने ही पार्टिसिपेंट दिखाई देते हैं।
ಅದ್ರಾಗ ಅಟೆಂಡೆನ್ಸ್ನು ತೋಲತ್ತಾರ ಅವ್ರು, ಗೊತ್ತದ ಇಲ್ಲ ನಿನಗೆ? ಆನ್ಲೈನ್ ಕ್ಲಾಸಸ್ ನಡ್ದದ್ರಿ ಅಣ್ಣಂದೀಗ.
अब क्या करना है, फर्स्ट स्टेप देखेंगे सबसे पहले।
ನಿಂದು ತೋರ್ಸ್ ಫೇಸ್, ಅವ್ರ ಅಟೆಂಡೆನ್ಸ್ದಾಗ ತಗೋತಾರೆ.
मल्टीप्लाई करेंगे।
ನೋಡ್ರಿ, ನಾವು ಮೂರು ಮಂದಿ ಕಲ್ತ್ಕೇಸಿಂದ್ರ ಚಾ, ಬ್ರೆಡ್, ಬಿಸ್ಕಿಟ, ರಸ ತಿಲ್ಲತ್ತೀವಿ. ಅರ್ಧ ಗಂಟೆ ಬಿಟ್ಟೆವು. ಅರ್ಧ ಗಂಟೆ ಐತ್ರಿ ನಾವು ಮೂರು ಮಂದಿ ತಿನ್ಲಿಲ್ಲ, ಜೊತೆನೇ ತಿನ್ಬೇಕಂತ ಕೇಸಿನ. ಇಂದು ಕ್ಲಾಸ್ ನಡ್ದೈತೆ ಅಣ್ಣಂದು ಇಲ್ಲ. ಈಗ ಮತ್ತೆ ಬ್ರೇಕ್ ಕೊಟ್ಟಾರ, ಒಂದು 10 ನಿಮಿಷ ಬ್ರೇಕ್ ಕೊಟ್ಟಾರ ಅವನಿಗೆ. ಸೊ ಆ ಬ್ರೇಕ್ನಾಗ ಇವ ಚಾ ರಸ ತಿನ್ಕೇಸಿ ಕುಂದ್ರಲಕ್ಕ. ನೀ ಕೆಲಸ ಮಾಡ್ಕೋ ಚಿಕ್ಕ, ನೀನು ಓದ್ಕೋತ ಕುಂದರು ಏನು. ನಾನ್ಕ ಎಲ್ಲ ಇವೆಲ್ಲ ಕಸ ಪಿಸ ಗುಡಿಸಿ ಎಲ್ಲ ಕೆಲಸ ಮಾಡಿಕೊಂಡು, ಬಾಂಡೆ ಗಿಂಡೆ ಎಲ್ಲ ತೊಗೊಂಡು ಶಿಸ್ತಾಗಿ ನೀಟಾಗಿ ಎಲ್ಲ ನಾಷ್ಟ ಪಿಷ್ಟ ಎಲ್ಲ ಮಾಡ್ತೀನಿ, ಓಕೆನಾ? ಹಾಂ, ಚಲೋ, ನೀವು ಬಡ ಬಡ ತಿನ್ರಿ. ನೋಡ್ರಿ, ನಾವು ಇಷ್ಟು ಬಟ್ಟೆ ಅವಲ್ರಿ, ಇಷ್ಟು ಈಗ ಬಟ್ಟೆ ಬಡ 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 ಮಡ್ಚಿ ನಿಮ್ಗೆ ನಾವು ಫಟಾಫಟ್ ಸಿಗ್ತೀನಿ ಮತ್ತೆ. ನಾನು ನೋಡ್ರಿ ಈಗ ಶೇಂಗಾ ಹೋಳ್ಗೆ ಮಾಡ್ಬೇಕಲ್ಲಕತ್ತೀನಿ. ಯಾಕಂದ್ರೆ ಒಂದು ಸ್ಪೆಷಲ್ ಡೇ ಅದ, ಸ್ಪೆಷಲ್ ವ್ಯಕ್ತಿಗೆ ಇದು ಭಾಳ ಇಷ್ಟ ಅದ. ತೋ ಅವ್ರಿಗೋಸ್ಕರ ಮಾಡ್ಲಕತ್ತೀನಿ. ಯಾರ್ದು ಬರ್ತಡೇ ಅದ, ಏನು ಏನು ಸುದ್ದಿ ಅಂತ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದ. ನಮ್ಮ ನಾಲ್ಕು ಜನದಾಗ ಯಾರು ಬರ್ತಡೇ ಇದ್ದಿರ್ಬೇಕು ಗೆಸ್ ಮಾಡಿ ನನಗೆ ಕಮೆಂಟ್ನಾಗ ಹೇಳ್ರಿ ನೀವೆಲ್ಲರೂ, ಯಾರು ಬರ್ತಡೇ ಇದ್ದಿರ್ಬೋದು ಅಂತ ಕೇಸಿನ. ಮತ್ತಂದ್ರೆ ನೋಡ್ರಿ, ಇದ್ರೊಳಗೆ ನಾ ಏನು ತೊಗೊಂಡಿನಿ ಅಂದ್ರೆ ಶೇಂಗಾ ಹೋಳ್ಗೆ ಮಾಡಕ್ಕೆ ನಿಮ್ಗೆ ಎಲ್ಲರಿಗೂ ಗೊತ್ತದ, ಶೇಂಗಾ ಬೇಕ್ರಿ, ಮತ್ತಂದ್ರೆ ಬೆಲ್ಲ ಬೇಕು, ಮತ್ತಂದ್ರೆ ನಾನು ರವಾ ತೊಗೊಂಡಿನಿ ನೋಡ್ರಿ. ಇಲ್ಲಿ ಸ್ವಲ್ಪ ನೀರು ಗರಂ ಮಾಡಕ್ಕೆ ಇಟ್ಟಿನಿ. ಅನ್ಕತನ ನಾ ಏನು ಮಾಡ್ಕೋತೀನಿ ಅಂದ್ರೆ ಇದು ಪೀಸ್ಕೊಂಡ್ಬಿಡ್ತೀನಿ ನೋಡ್ರಿ ಈಗ ನಾ.
ನೋಡ್ರಿ, ಈಗ ಚಂದನತ್ತ ಬೆಲ್ಲ ಮತ್ತು ಶೇಂಗಾ ಹಾಕ್ಯಸಿಂದ್ರ ಪೀಸ್ಕೊಂಡಿನಿ. ಮತ್ತು ಇದಿಷ್ಟು ಶೇಂಗಾ ಮತ್ತು ಇದಿಷ್ಟು ಬೆಲ್ಲದ ಇದಿಷ್ಟು ಪೀಸ್ಕೋತೀನಿ. ಇದಿಷ್ಟು ಪೀಸ್ಕೋದಾಗಣ ಬೊಗಣೆ ಹಾಕ್ಯಸಿನ ಮತ್ತಂದ್ರೆ ರವೆ ಹಾಕ್ಯಸಿನ ಸ್ವಲ್ಪ ಸ್ವಲ್ಪ ನೀರು ಮಾಡ್ಕೆಸಿನ ಅದ್ರದ್ದು ಪಾಕ ಮಾಡ್ಕೋತೀನಿ ನೋಡ್ರಿ. ಅದರೇನು ಹೂರಣ ಮಾಡ್ಕೋತೀನಿ ರೀ ನಾ ಅದ್ರದ್ದು. ಈಗ ಇದಿಷ್ಟು ಪೀಸ್ಕೋತೀನಿ. ಈಗ ನಾನು ನೋಡ್ರಿ, ಈಗ ಬೆಲ್ಲ ಮತ್ತು ಶೇಂಗಾ ಎರಡು ಹಾಕೊಂಡು ಇದಕ್ಕೆ ಮತ್ತೊಮ್ಮೆ ಈಗ ಚಂದ ಪೀಸ್ಕೋತೀನಿ. ಈಗ ಆಲ್ರೆಡಿ ಪೀಸಿದ ಇದ್ರಾಗ ತೆಗೆದಿಟ್ಟಿನಿ ನೋಡ್ರಿ ನಾ. ನಾನು ನೋಡ್ರಿ, ಈಗ ಶೇಂಗಾ ಮತ್ತು ಬೆಲ್ಲ ಎರಡು ಹಾಕಿ ಚಂದನ ತೆಗೆದಕ್ಕೆ ಪೀಸ್ಕೊಂಡಿನಿ. ಮತ್ತು ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಈಗ ರವೆ ಹಾಕ್ಲಕತ್ತೀನಿ ನೋಡ್ರಿ. ಒಂದು ಬಟ್ಟಲ್ ರವಾನು ತೊಗೊಂಡಿನ. ನಾನು ಹ್ಯಾಂಗೆ ಮಾಡ್ತೀನಿ, ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನಮ್ಮ ಅತ್ತೆಯವ್ರು ಹ್ಯಾಂಗೆ ಮಾಡ್ತಾರೆ ಹಂಗೆ ಮಾಡಕತ್ತೀನಿ. ಈಗ ನೀರ್ನು ಕುದ್ದವ. ಈಗ ಫಸ್ಟ್ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೊಂಡು ಜರ ಜರ ನೀರು ಹಾಕಿ ಹಾಕಿ ಇದಕ್ಕೆ ನಾ ತಿರ್ಗಸ್ಕೊತೀನಿ ರೀ. ನೋಡ್ರಿ, ಈಗ ಹಿಂಗೆ ನಾನು ಚಂದನತಿಗ ಮಿಕ್ಸ್ ಮಾಡ್ಕೊಂಡು ನೋಡಿ, ಸ್ವಲ್ಪ ಇಷ್ಟೇ ಇರ್ಬೇಕ್ರಿ. ಆಮ್ಯಾಗ ಇದು ಇನ್ನೂ ಭಾಳ ಗಟ್ಟಿ ಆಗ್ತದ. ಅಗಸ ನಿಮಗೆ ಗಟ್ಟಿ ಅನ್ನಿಸ್ತಲ್ರಿ, ನೀವು ಇನ್ನೊಂದು ಸ್ವಲ್ಪ ನೀವು ನೀರು ಹಾಯ್ಕೋಬೋದು ನೋಡ್ರಿ ಇದ್ರೊಳಗೆ. ಚಂದನತ್ತ ಹಿಂಗೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ. ಈಗ ನಾರ ಇಷ್ಟು ಮಾಡ್ಕೊಂಡಿನಿ. ಅಗಸ ನಂಗೆ ಇನ್ನೊಂದು ಜರ ಗಟ್ಟಿ ಅನ್ನಿಸ್ತಂದ್ರೆ ನಾ ಆಮ್ಯಾಗ ಇನ್ನೊಂದು ಸ್ವಲ್ಪ ಬಿಸಿನೀರು ಮಾಡಿ ಅದು ಇದ್ರಾಗ ಹಾಕ್ಕೋತೀನಿ ನೋಡ್ರಿ. ಈಗ ಇದು ಹೂರಣ ಈಗ ರೆಡಿ ಆಗ್ಯದ. ಇದಕ್ಕೆ ನಾ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ಈಗ ಇದು ಬೆಳಗ್ಗೆ ಟೈಮ್ನಾಗ ಮಾಡತ್ತೀನಿ. ಇದಕ್ಕೆ ನಾ ಹೋಳ್ಗೆ ಈಗ ಸಂಜೆಗೆ 6-7ಕ್ಕೆ ಹಂಗೆ ಸಮಥಿಂಗ್ ಮಾಡ್ಕೋತೀನಿ. ಅಲ್ಲಿ ತನಕ ಚಂದನತ್ತ ಇದು ನೆನೀತದ ನೋಡ್ರಿ. ಇದು ಎಷ್ಟು ಹೂರಣ ನೆನೀತದ ನೋಡ್ರಿ ಶೇಂಗಾ ಹೋಳ್ಗೆ, ಅಷ್ಟು ಟೇಸ್ಟಿ ಆಗ್ತಾವಂತ ಅಂತಾರೆ ನೋಡ್ರಿ ಮನ್ಯಾಗ. ಈಗ ಇಬ್ರು ಸಾಬರ್ ಈಗ ಓದ್ಕೋತ ಕುಂತಾರ ನೋಡ್ರಿ ಮಸ್ತನತ. ಚಿಕ್ಕೊಂದೀಗ ಆನ್ಲೈನ್ ಕ್ಲಾಸ್ ನಡ್ದದ. ಈ ಸಾಬ್ ಅಂದ್ರ ಬುಕ್ ರೀಡ್ ಮಾಡಕತ್ತಾನ, ನೀನು ಓದ್ಕೋತ ಕುಂದ್ರಮ್ಮ ನೀ ಅಂತ ಕೇಸಿನ ಸೊ ಅನ್ಕತನ. ಈಗ ನಾ ಏನು ಮಾಡ್ಕೊಂಡೇನಂದ್ರೆ ಪಂಜೀರಿ ಮತ್ತಂದ್ರೆ ಶೇಂಗಾ ಹೋಳ್ಗೆ ಬ್ಯಾಟರ್ ಮಾಡ್ಕೊಂಡಿನಂದ್ರೆ ಎಲ್ಲ ಮಸಾಲೆ ಎಲ್ಲ ಇದು ಮಾಡ್ಕೊಂಡು ನಾನು ಹೂರಣ ಎಲ್ಲ ಮಾಡ್ಕೊಂಡಿನಿ. ಈಗ ಅವರಿಬ್ರು ಓದ್ಲಿ, ಅವ್ರು ಓದತನ ಅಂದ್ರೆ ನಾ ಉಳ್ಕಿದ ಕೆಲಸ ಮಾಡ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ಕೆಲಸ ಅವ ನಾನು ಪೆಂಡಿಂಗ್ದಾಗ, ಅವರಿಬ್ರು ಹೋಮ್ವರ್ಕ್ ಮಾಡಲಿ ಇಬ್ರು.
You must have see different kids for of
ನಾನು ನೋಡ್ರಿ ಪಂಜೀರಿ ಮಾಡೋ ಸಲುವಾಗಿ ನೋಡ್ರಿ ಇದು ರವಾ ತೊಗೊಂಡಿನಿ. ಇದು ಏನಾಗ ಮಿಕ್ಕು ತೊಗೊಂಬಂದಿದಲ್ಲ ಅವು ರವ, ಸಣ್ಣ ರವ ಅವರಿಗೆ ಎಲ್ಲಕ್ಕಿಂತ ಸಣ್ಣ ರವೆ ಇತ್ತು ಅದು. ಮತ್ತಂದ್ರೆ ಈಗ ತುಪ್ಪ ತೊಗೊಂಡಿ ನೋಡ್ರಿ. ಇದಕ್ಕೆ ಈಗ ಏನು ಮಾಡತ್ತೀನಿ ಅಂದ್ರೆ ಚಂದನತಿಗ ಇದು ಮಾಡ್ಕೊಂಬ್ರಿ. ಇದು ಎಕ್ದಮ್ ಬ್ರೌನ್ ಆಗ್ಬೇಕ್ರಿ. ಇದು ಸುಡ್ಲಕತ್ತಿಲ್ರಿ, ಇದು ಎಕ್ದಮ್ ಬ್ರೌನ್ ಆಗ್ಬೇಕು ನೋಡ್ರಿ. ಇದು ಕಲರ್ ಚೇಂಜ್ ಆಗ್ಬೇಕ್ರಿ ಇದಕ್ಕೆ. ಹಿಂಗೆ ಜರ ಜರ ಚಾಕ್ಲೇಟಿ ಕಲರ್ ಬರ್ಬೇಕು ನೋಡ್ರಿ ಇದ್ರೊಳಗೆ. ಕಿಂಗ್ ಕಿಂಗ್ ಬರ್ಬೇಕು ಕಲರ್ ಅಂದ್ರೆ ಭಾರಿ ಟೇಸ್ಟ್ ಹತ್ತದ ಇದು. ತಿನ್ಲಕ್ಕೂ ಭಾರಿ ಮಸ್ತ್ ಅನ್ನಿಸ್ತದ. ಫ್ರೈ ಅಲ್ರಿ ಜರ ನೋಡ್ರಿ, ಕಲರ್ ಹಿಂಗೆ ಆಗ್ಬೇಕ್ರಿ, ಎಕ್ದಮ್ ಬ್ರೌನಿಶ್ ಕಲರ್ದಾಗ ಬರ್ಬೇಕು. ಹಿಂಗೆ ಲೈಟಾಗಿ ಬರ್ಬೇಕ್ರಿ, ಜಾಸ್ತಿ ಬರಬಾರ್ದು. ಇದಕ್ಕೆ ತಣ್ಣಗೆ ಮಾಡ್ಲಕ್ಕ ಸೈಡಿಗೆ ಇಟ್ಕೋತೀನಿ. ಇದಕ್ಕೆ ಇದ್ರೊಳಗೆ ಸಕ್ರೆ ಮತ್ತಂದ್ರೆ ಬಾಳೆಹಣ್ಣು ಹಾಕ್ದೇವಲ್ರಿ, ಇಲ್ಲಿ ಪಂಜೀರಿ ಆಗ್ಬಿಡ್ತದೆ ನೋಡ್ರಿ. ಈ ಕಡೆ ಪ್ರಸಾದದಾಗ ಕೊಡ್ತಾರೆ, ಅದು ನಮ್ಮ ಚಿಕ್ಕುಗ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅದು ಬರೇ ಕೇಳೋದೇ ಕೇಳ್ತಾನವ ನನಗೆ. ಹಂಗಂತ ಕೇಸಿಂದ್ರ ಅವನಿಗೋಸ್ಕರ ಮಾಡ್ಲತ್ತೀನಿ ನೋಡ್ರಿ. ಇದು ಆಗ್ಯದ ಈಗ ನೋಡ್ರಿ. ಇದಕ್ಕೆ ರವಕ್ಕಿಗೆ ಚಂದನತ ತುಪ್ಪ ಹಾಕಿಸಿನ ಈಗ ಚಂದ ಫ್ರೈ ಮಾಡ್ಕೊಂಡಿನಿ ಬ್ರೌನಿಶ್ ಕಲರ್ ಬಂದಂಗೆ. ಮತ್ತಂದ್ರೆ ಇದ್ರಾಗ ನಾ ಸಕ್ರೆ ಪೀಸ್ ಹಾಕಿನಿ. ಇದ್ರಾಗ ಸಣ್ಣ ಸಣ್ಣ ಬಾಳಿಕೆ ಕಟ್ ಮಾಡಿ ಹಾಕ್ದಲ್ರಿ, ಪಂಜೀರಿ ರೆಡಿ ಆಗ್ತದ ನೋಡ್ರಿ ತಿಲ್ಲಕ್. ನಾ ಪಂಜೀರಿ ಮಾಡ್ಲಕತ್ತಿದಲ್ರಿ, ಇದ್ರಾಗೆಲ್ಲ ಸಕ್ರೆ ಮತ್ತಂದ್ರೆ ರವಾ ತುಪ್ಪ ಹಾಕಿ ಚಂದನತ್ತ ಫ್ರೈ ಮಾಡ್ಕೊಂಡಿನಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇದ್ರಾಗ ಇವೆರಡು ಬಾಳಿಕಾಯಿ ಕೊಯ್ದು ಹಾಕ್ತೀನಿ ರೀ ಇದ್ರಾಗ. ನೋಡ್ರಿ, ಇದ್ರಾಗ ನಾನು ಬಾಳಿಕಾಯಿ ಕಟ್ ಮಾಡಿ ಹಾಕೀನಿ. ಇದಕ್ಕೆ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ಓಯ್ ನೋಡ್ರಿ, ಈಗ ಪಂಜೀರಿ ಮಸ್ತನತ ಟೇಸ್ಟಿ ಟೇಸ್ಟಿ ಪಂಜೀರಿ ರೆಡಿ ಆಯ್ತು ನೋಡ್ರಿ. ಬರ್ರಿ ಎಲ್ಲರೂ ತಿನ್ನಕತ್ತೀರತ್ತ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟಿ ಮಡಸ್ಲತ್ತಳ.
ನಮ್ಮ ಚಿಕ್ಕುಗೀಗ ಬ್ರೇಕ್ ಸಿಕ್ಕ್ಯಾದ ನೋಡ್ರಿ. ಸೊ ಈಗ ಬ್ರೇಕ್ ನೋಡಕ್ ಬಂದಾನವ, ತಗೊಂಡ್ ಬಂದಾನ. ಮತ್ತೆ ಈಗ ಬಾಳಿಗೆನು ತಿನ್ಲತ್ತನ್ ಸಂಗಟ. ಈಗ ನಾ ಏನ್ ಮಾಡತ್ತೀನಿ, ಇವಿಷ್ಟು ಈಗ ಬಟ್ಟಿ ಮಡಸ್ಲತ್ತೀನಿ. ಮತ್ತು ಅನ್ನ ನೋಡ್ರಿ ಈಗ ಸೀಟಿ ಮಾಡ್ಲಕ್ ಇಟ್ಟೀನಿ. ಬಾ ಸ್ಪೆಷಲ್ ಸ್ಪೆಷಲ್ ಆದ ಅಡ್ಗೆ ಮಾಡ್ಬೇಕಂತ ಪ್ಲಾನ್ ಅದ ಇವತ್ತ. ಸೊ ನೋಡಮ್ ಬರ್ರಿ ಬ್ಲಾಗ್ನಾಗ ಏನಾಗ್ತದ ಅಂತ. ಚುಬ್ರೆ ನೀ ಚುಬ್ರಾನ ಶಿವನ್ಯಾಗ ತಲೆ ಹಿಕ್ಲತ್ತೀನಿ ರೀ ನಾ. ಎಕ್ದಮ್ ಸ್ಲೋಲಿ ಸ್ಲೋಲಿ. ಈಗ ನಾನು ಶಿವನ್ಯಾಂದು ಮಸ್ತನತ ಈಗ ಹೇರ್ ಸ್ಟೈಲ್ ಮಾಡೀನಿ. ಶಿವನ್ಯ, मैं तुझे दिखाऊं, इधर फेस कर, फेस इधर कर, इधर मुड़ जा. ಎಷ್ಟು ಕ್ಯೂಟ್ ಕಾಣಿಸಕತ್ತಾಳ ನೋಡ್ರಿ ಈಗ. ಓದಲ್ಲ ನಿನ್ಗೆ ಇಂಗ್ಲೀಷ್ ನಿನ್ ಪರ್ಫೆಕ್ಟ್ ಆಗ್ತದ. ಚಿಕ್ಕು ತೋರ್ಸು. ಯಪ್ಪ.
जो बच्चे अरमान अंसारी नाम से है, क्या नाम है बच्चे आपका?
ನೋಡ್ರಿ, ಇವರೆಲ್ಲರೂ ಆನ್ಲೈನ್ ಕ್ಲಾಸ್ ಜಾಯಿನ್ ಮಾಡ್ಯಾರ ಎಲ್ಲ ಮಕ್ಕಳು. ಈಗ ನಾವು ಉಳ್ಕಿದ ಕೆಲಸ ಮಾಡ್ಕೋತಾನ, ನಾ ಹಿಟ್ಟನಾದ ಭಾಂಡ ತಿಕ್ಕತ್ತಾನ, ನೀ ಇಷ್ಟು ಕೆಲಸ ಮಾಡ್ಕೋರಿ. ಇಬ್ರು ಓದ್ಕೋತ ಕುಂದ್ರು. ಓಕೆ, ಜಲ್ದಿ ಜಲ್ದಿ. ನಾಷ್ಟಕ್ಕೆ ಏನದ ಅಂದ್ರೆ ನೋಡ್ರಿ, ಪಂಜೀರಿ ಅದ, ಮತ್ತಂದ್ರ ರೈಸ್ ಅದ, ಮತ್ತು ಉಪ್ಪಿನಕಾಯಿ ವಿತ್ ಮೊಸರು. ಬರ್ರಿ ಎಲ್ಲರೂ ಕಲ್ತು ನಾಷ್ಟ ಮಾಡಮಂತ. ಈಗ ಇಬ್ರು ಸಾಬರಿಗೆ ಪಂಜೀರಿ ಹಾಕ್ಕೊಟ್ಟಿನಿ. ಹೆಂಗಾಗ್ಯದ ಮಮ್ಮ ಟೇಸ್ಟ್? ಆ ಚಿಕ್ಕಿನ ಬಾಯಾಗಿನ ಮಾತೇ ಬರಲ್ಲ ಆಗ್ಯದ. ಮಿಕ್ಕು ಹೆಂಗಾಗ್ಯದ ಮಮ್ಮ? ಆ super tasty ಚಿಕ್ಕ.
पुरानी यादें ताज़ा हो गई।
ಆ?
पुरानी यादें ताज़ा हो गई।
ಹಳೆ ನೆನಪುಗಳು ಮತ್ತು ನೆನಪು ಬಂದವು. ಅವನಿಗೆ ಅಷ್ಟು ಇಷ್ಟ ನೋಡ್ರಿ ಇದು ಪಂಜೀರಿ ಅಂದ್ರೆ ಅವನಿಗೆ. ಸಾವ್ಕಾಸ್ ತಿನ್ನು, ನಿನಗೆ ಮಾಡ್ಯದ ಮನಾರ ಒಂದು ಬಗಣಿ ತುಂಬಾದ, ಯಾಕೆ ಟೆನ್ಷನ್ ತೋತೀಗ? ಈಗ ಇದನ್ನು ನೀನೇ ತಿನ್ನು, ಯಾರು ತಿನ್ನಲ್ಲ, ನೀನೇ ತಿನ್ನು, ಸಾವ್ಕಾಸ್ ತಿನ್ನು. ಇಂಥವು ಮಾಡಿಕೊಟ್ರೆ ತಿಂತಾನೆ ನೋಡ್ರಿ ಅವ. ನೋಡ್ರಿ ಈಗ ಚಂದನತ ಈಗ ಮನೆ ಸ್ವಚ್ಛ ಮಾಡ್ಕೊಂಡೀನಿ. ಎಲ್ಲ ಬೆಡ್ಶೀಟ್ ಅದು ಎಲ್ಲ ಝಾಡಿಸಿ ಚಂದ ಕಸ ಗಿಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೋಡ್ರಿ. ಮನೆ ಫುಲ್ ಇದು ಆಗ್ಬಿಟ್ಟಿತ್ತು. ಇಲ್ಲೇನು ತೂತ ಬಿದ್ದಿತ್ತಂದಲ್ರಿ ನಾ ಕೂಲರ್ದಾಗ, ಅಲ್ಲಿ ನೋಡ್ರಿ ಇಲ್ಲಿ ಅಲ್ಲಿ ಫುಲ್ ಮೂಲ್ಯಾಗ. ಅದಕ್ಕೆ ಎಮ್ಸಿಲ್ನು ಹಚ್ಕೆಸಿಂದ ಇಟ್ಬಿಟ್ಟಿನಿ. ಈಗ ಚಿಕ್ಕು ಮಿಕ್ಕು ಇಬ್ಬರು ಹೋಗ್ಯಾರಿ ಕಟಿಂಗ್ ಮಾಡಿಸ್ಕೊಂಬರ್ಲಕ್ಕ. ಸೊ ಅವ್ರು ಕಟಿಂಗ್ ಮಾಡಿಸ್ಕೊಂಡು ಬರಲಿ. ಇಲ್ಲಿ ನೋಡ್ರಿ ಈಗ ಎಲ್ಲ ಬಟ್ಟೆ ಎಲ್ಲ ಮಡಚಿ ಚಂದನತ ಶಿಸ್ತನತ ಇಟ್ಟಿನಿ. ಈಗ ಅವ್ರು ಉಟ್ಕೊ ಬಟ್ಟಿನೂ ಅಲ್ಲಿ ಮ್ಯಾಗ ತೆಗೆದು ಇಟ್ಬಿಟ್ಟಿನಿ. ಇದು ಅಳ್ಳಿನ ಚೀಲಾನು ಎಲ್ಲರ ಎತ್ತಿಡ್ಬೇಕಲತ್ತೀನಿ. ಆ ಬಾಕ್ಸ್ನಾಗೆಲ್ಲ ಸಣ್ಣ ಪುಟ್ಟ ಮಸಾಲೆ ಗಿಸಾಲೆ ಎಲ್ಲ ಎಲ್ಲ ಆ ಬಾಕ್ಸ್ನಾಗ ಹಾಕ್ಬೇಕಂತ ಅಲ್ಲಕತ್ತೀನಿ. ಇವೆಷ್ಟು ಬುಕ್ಸ್ ತೆಗೆದು ಆ ಕಡೆ ಇಟ್ಟಿನಿ, ಯಾಕಂದ್ರೆ ಸಂಡೇ ದಿನ ಸಂತೋಷ್ ಮನೆಗಿದ್ದಾಗ ಅವಕ್ಕೆ ಹಾಕಬೇಕಾಗ್ತದೆ ಹೊರಗೆ. ಮತ್ತಂದ್ರೆ ನೀರಿನ ಪೈಪ್ ಅದು ಎಲ್ಲ ಇಲ್ಲಿ ಇಟ್ಟಿನಿ. ಹಿಂಗೆ ಇಟ್ಕೊಂಡು ನೋಡಿ. ಇವಿಷ್ಟು ಭಾಂಡೆ ಅವರೀಗ, ಇವಿಷ್ಟು ಬಂಡ ಬಡ ಇವಿಷ್ಟು ಭಾಂಡೆ ತಿಕ್ಕೋತೀನಿ. ಈ ಕಡೆ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಇವೆಲ್ಲ ಬುಗುಣಿ ಪುಗುಣಿ ಇವೆಲ್ಲ ತೊಳ್ಕೊಬೇಕು ನೋಡ್ರಿ. ನಾ ಅವರಿಬ್ಬರು ಬರತನ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಈಗ ಅನ್ಕ ನಾನು ಈಗ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ನೋಡ್ರಿ. ಹಕ್ಕಿ ಎಷ್ಟು ಚಂದ ಹಾರಾಡಕತ್ತದ ನೋಡ್ರಿ. ಹೊರಗಿನ ವಾತಾವರಣ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತದ. ತೋ ಹಿಂಗದ ನೋಡ್ರಿ ಹೊರಗಿನ ವಾತಾವರಣ.
ಬರ್ರಿ ನೋಡಮ್ಮ, ಇನ್ನ ಏನೇನು ಆಗ್ತದೆ, ಏನೇನು ಏನೇನು ಸುದ್ದಿ ಅಂತ. ಈಗ ನಂದು ಸ್ನಾನ ಅದು ಎಲ್ಲ ಮುಗೀತು. ನಾನು ದೇವ್ರಿಗೆ ನಮಸ್ಕಾರ ಅದು ಎಲ್ಲ ಮಾಡ್ಕೊಂಡು ಬಿಟ್ಟೀನಿ. ಈಗ ಇಬ್ಬರು ಅಣ್ಣದವ್ರು ಬರೋದು ವೇಟ್ ಮಾಡ್ಕೊತ ಕುಂತೀನಿ ನೋಡ್ರಿ. ಅವ್ರಿಬ್ರು ಬರಲಿ, ಅವ್ರು ಬಂದ್ಬಾಕ ನೋಡಮ್ರಿ ಏನಾರೇ ಮಾಡಮ್ಮ. ಮತ್ತು ಸಾಬ್ರ ಸ್ನಾನ ಅದು ಎಲ್ಲ ಆಗ್ಯದ ನೋಡ್ರಿ. ಈಗ ದೇವ್ರಿಗೆ ಈಗ ಇಬ್ಬರು ನಮಸ್ಕಾರ ಮಾಡಕತ್ತಾರ, ಪೂಜೆ ಮಾಡಕತ್ತಾರೆ. ಇವ್ರು ಇನ್ನ ಈಗ ಹೊಂಟಿರಲ್ರಿ ಕಟಿಂಗ್ ಮಾಡಿಸ್ಕೊಂಡು. ಅವ್ರ ಫ್ರೆಂಡ್ ಅನ್ಮೋಲ್ ಅನ ಅಲ್ರಿ, ಅವ್ರ ಮಾಮ ಭಂಡಾರ ಮಾಡಿಸಿದ್ರಂತ. ಭಂಡಾರ ಅಂದ್ರೆ ನೋಡ್ರಿ, ಇಲ್ಲಿ ಎಲ್ಲರೂ ಹಿಂಗೆ ಇವತ್ತು ಇದಲ್ರಿ, ನಾಳೆಗೆ ಇದು, ನಾಳೆಗೂ ಒಂದು ಟೈಪ್ ಶಿವರಾತ್ರಿ ಅದ, ಕಾವಡಿಗಳು ಹೊಂಟಾರಲ್ಲ ಎಲ್ಲರೂ. ತೋ ಹಂಗಂತ ಕೇಸಿನ ಎಲ್ಲರಿಗೆ ಮಾಡ್ಸ್ಯಾರಲ್ಲ. ತೋ ಈಗ ಚಿಕ್ಕುಗ ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವರು, ಚಿಕ್ಕುಗ, ಮಿಕ್ಕುಗ, ನನಗೆ. ಯಾಕಂದ್ರೆ ಈಗ ನಾವು ಮೂರೇ ಮಂದಿ ಮನ್ಯಾಗ ಇದ್ದೀವಿ. ತೋ ದೇವರ ಪ್ರಸಾದ ಅದ ನೋಡಿ, ಬರ್ರಿ ಎಲ್ಲರೂ ಪ್ರಸಾದ ತಗೋರಿ. ಇರ್ಲಾಕ್ ಬಿಡು, ಪರವಾಗಿಲ್ಲ. ನೋಡ್ರಿ, ನಮ್ಮಿಬ್ರು ಹೀರೋಗಳು ಹೆಂಗೆ ಕಾಣಿಸ್ತದ. ಹೇ ಜೈ ಬೈ ಇಲ್ಲ, ಸುಮ್ಮನೆ ಹಾಕಿಸ್ದ ಕೈ ಹಾಕೋತ ನಿಂತಾರ ನೋಡ್ರಿ. ಇಬ್ಬರದು ಹೇರ್ ಸ್ಟೈಲ್ ಹೆಂಗೆ ಕಾಣಿಸ್ಲಕತ್ತದ್ರಿ? ಒಂದ್ ಜರ ತಿರುಗ್ರಿ ಇಬ್ರು ಹಿಂದ. ಏ ಮಿಕ್ಕು, ಕೈ ತೆಗಿ. ಚಿಕ್ಕು, ತಿರುಗಿ ಹಿಂದೆ ತಿರುಗು. ನೋಡ್ರಿ ಇಬ್ಬರದು ಹೇರ್ ಸ್ಟೈಲ್. ವಾವ್ ವಾವ್, ಎಷ್ಟು ಚಂದ ಕಟ್ಟಿಂಗ್ ಅದ ರೀ ನಿಮ್ಮ. ತೋರ್ಸ್ ತೋರ್ಸ್, ಮುಖ ತೋರ್ಸ್.
ಶಾಂಪೂ, ಆ ಶಾಂಪೂ.
ನಾಳೆಗೆ ಒಂದು ತಲೆ ಬೋಳ್ಸ್ಕೊಂಡ್ ಬರಕಿದ್ದೀನಿ ವೈದ್ಯಕೇಸಿ ನಾನು.
ಖರೆ ಖರೆ ಹೇಳಿ, ಯಾರ್ದು ಚಂದ?
ಹೋಗಿ ಆ ಕಟಿಂಗ್ ಅಣ್ಣನ ಜೊತೆ ಮಾತಾಡ್ಸು ಅಂತ ನೀನ ಫೋನ್ಯಾಗ.
ಫೋನ್ ಹಚ್ಚಿ ನೀವೇ ಎತ್ತಿಲ್ಲ.
ಹೌದು, ನನ್ನ ಫೋನ್ ಹತ್ತಿರ ಊರ್ ಮಂದಿದ್ ಎಲ್ಲರದು ಫೋನ್ ನಂಗೆ ಗೊತ್ತದ ನೀವು ಬೇಕಂತೆ ಮಾಡೀರಂತ. ನಾನು ನಾಳೆಗೆ ಹೋಗ್ತೀನಿಲ್ಲ, ಅವ್ನ ನಂಬರ್ ಅದ ನಿಂಬಲ್ಲಿ?
हाँ।
ಅದ?
वो व्हाट्सएप किया था ना मैंने, OTP एक।
ಅದು ಪಪ್ಪನ ಫೋನ್ಯಾಗ ಮಾಡಿದದು. ಅದು ಪಪ್ಪನ ಫೋನ್ಯಾಗ.
ಯಾರು ಹಾಕದಿ ಮಮ್ಮಿ?
ನಿಮ್ಮ ಪಪ್ಪಂದು ನಾ ಹೈಕೊಂಡ ನಂದಾಗಣ ವಾಪಸ್ ನಿನಗೆ ಕೊಟ್ಟಿನಿ ಈಗ. ಅದು ಎಕ್ದಮ್ ಢೀಲಾ ಢೀಲಾ, ಅವನಿಗೆ ಹೀಟ್ ಭಾಳ ಆಲತ್ತದ ಹಂಗಂತ ಕೇಸಿನ. ನಮ್ಮ ಚಿಕ್ಕು ಏನು ತಂದಾನ ತೋರಿಸ್ತೀನಿ ನಿಂದರಿ. ಇವ್ರು ಇಬ್ರು ಹೆಂಗೆ ಕಾಣಿಸ್ಲತ್ತಾರ ಅದು ಭೀ ಹೇಳ್ರಿ ನಮ್ಮ ಕಮೆಂಟ್ನ್ಯಾಗ. ಇಬ್ರು ಹೀರೋ ಕಾಣಿಸ್ಲತ್ತಾರ ಇಲ್ರಿ? ಹೀರೋ ಕಾಣಿಸ್ಲತ್ತಾರ, ಜೀರೋ ಕಾಣಿಸಕತ್ತಾರ? ನನ್ನ ಮಕ್ಳು ಯಾವಾಗ ಭೀ ಹೀರೋನಿ. ನಾ ಇಬ್ರು ಚಂದ ಕಾಣಿಸ್ಲತ್ತೀರಿ. ಒಂದಿಲ್ಲ ಏನಿಲ್ಲ. ಇವು ಎರಡು ಕಣ್ಣವ, ಎರಡು ಕಣ್ಣಿಗೆ ಒಂದು ಕಣ್ಣು ಮುಚ್ಚಿದ್ರೆ ಒಂದು ಕಣ್ಣು ಚಂದ ಕಾಣಿಸಲ್ಲ. ನೀವಿಬ್ರು ನನ್ನ ಕಣ್ಣುಗಳು, ನಿಮ್ಮ ಪಪ್ಪ ನನ್ನ ಜೀವ.
ಒಂದೇ ಅದು.
ಕೃಷಿ ಬಂದ ನೋಡ್ರಿ ಈಗ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಲತ್ತಾರ, ಅವರು ರೆಡಿ ಆಗ್ಯಾರ. ನಾನು ಮಕ್ಕೊಂಬಿಟ್ಟಿದ್ದೆ. ನನ್ನ ಕಣ್ಣುಗಳು ನೋಡ್ರಿ ಈಗ ಕೆಂಪಾಗ್ಬಿಟ್ಟ, ನಿಮ್ಗೆ ಬಿಡೋದೇ ಕಾಣಿಸಲಾಗ್ಯದ. ರಿಯಲ್ದಾಗ ಅಂದ್ರೆ ಕೆಂಪಾಗ್ಬಿಟ್ಟದ ನೋಡ್ರಿ. ಹಾಕೊಂಡು ಮಿಕ್ಕು ಎಲ್ಲ ಟ್ಯೂಷನ್ ನೋಟ್ಬುಕ್ ಅದು ಎಲ್ಲ. ಏ ಚಿಕ್ಕು, ಜಲ್ದಿ ಜಲ್ದಿ ಬ್ಯಾಗ್ ತಗೋ, ಟೈಮ್ ಅಲ್ಲತ್ತದ. ಒಂದ್ ಕಡೆ ನಿಂತ ಹೋರಿ, ಚೌ ಚೌ ಮಾಡ್ಬೇಡ ನೋಡ್ರಿ, ಏನು ಹೇಳ್ತೀನಿ.
टेलर क्या होता है, टेलर?
ಟೇಲರ್.
कॉपी में टेलर लिखा है, आशीष कुमार टेलर।
ಹೆಸರನ್ನೇ
तलवार लिखना।
ಈಗ ನೋಡ್ರಿ, ಅವ್ರು ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ, ಮೂರು ಮಂದಿ ಅಣ್ದವ್ರು. ಚಿಕ್ಕು, ಮಿಕ್ಕು, ए क्रिशु, एक साइड से जाना और मस्ती मत करना, ठीक है? ಮಿಕ್ಕು, ಮತ್ತು ಮನೆ ಬಂದ್ಬೇಕು ನಿಂದು ಏನ್ರಿ ಹೂರ್ಣ ಬಂತಂದ್ರೆ ಮತ್ತು ನಾನು ನಿನಗೆ ಬ್ಯಾರೆನೇ ಮಾತಾಡ್ಬಿಡ್ತದ ನೋಡಿ. ಏನು ಹೇಳ್ತೀನಿ? ಆ ಚಿಕ್ಕ, सुनो, एक तरफ से जाना और मस्ती मत करना, ठीक है? हाँ, ಬಾಯ್. ನೋಡ್ರಿ, ಇದು ಹಿಟ್ಟು ಈಗ ಸಂಜಿಗೆ ಚಪಾತಿ ಮಾಡ್ಬೇಕಂತ ನಾದ್ಕೊಂಡಿನಿ. ಪ್ಲಸ್ ಇದು ಅದಲ್ರಿ, ನಾನು ಹೋಳ್ಗೆ ಮಾಡೋ ಸಲುವಾಗಿ ನಾದ್ಕೊಂಡಿನಿ ನೋಡ್ರಿ. ಎರಡು ಬೇರೆ ಬೇರೆ ನಾದ್ಕೊಂಡಿನಿ ನೋಡ್ರಿ ನಾ ಹಿಟ್ಟುಗಳು. ಈಗ ನೀರು ಹೊಂಟವ. ಈಗ ಇದ್ರ ಕೂಲರ್ದಾಗ ಈಗ ನಾನು ನೀರು ಹಾಕ್ಲತ್ತೀನಿ. ಹಾಗೆ ಸಂಗಟ್ ನಾನು ಈಗ ಹಿಟ್ಟನ್ನು ನಾದ್ಕೊಲಕತ್ತೀನಿ ನೋಡ್ರಿ. ಭಾಂಡೆಗಳು ನೋಡ್ರಿ, ನನ್ನ ಸಲುವಾಗಿ ಎಷ್ಟು ವೇಟಿಂಗ್ ಮಾಡತ್ತವ. ಬಾ ಅಂಬಿಕಾ, ಬಾ ಅಂಬಿಕಾ ಅಲ್ಲಕತ್ತವ. ಕೈ ಒಂದು ಬ್ಯಾನಿ ಅಲ್ಲತ್ತದ. ಮಾಡಮ್ರಿ, ಏನೇ ಆಗಲಿ, ಇನ್ನೊನ್ ಆಗಿದೆ ಅಲ್ಲಿ, ಇನ್ನೊನ್ ಲಾಕ್ ಲಪಡ ಆಗಲ್ಲಕ್ಕಿದು ಬಾಂಡೆ ತಿಕ್ಕೇ ಬಿಡ್ತೀನಿ ರೀ. ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಬಂದಾರ ನೋಡ್ರಿ ಈಗ. ಓಹೋ, ಏನು?
ನೋಡ್ಲ.
ಏನಾಗಲ್ಲ ತೊ, ಕಬೂತರದ. ಏಯ್, ಹಂಗೆಲ್ಲ ಮಾಡಬಾರ್ದು. ಅವು ಪ್ರಾಣಿ ಪಕ್ಷಿಗಳವ, ಹಂಗೆಲ್ಲ ಮಾಡಬಾರ್ದು. ಹ್ಞೂ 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 ಸಾವ್ಕಾಸ್. ಏನು ಚಪ್ಪಲಿ ಎಲ್ಲಿ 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 ಮನ್ಯಾಗ? ಚಿಕ್ಕಿ ಈಗ ನೋಡಗ, ಚಿಕ್ಕಿ ಗಂದಿ ಬಾ. ಏ, ಅಲ್ಲಿಡು, ನಾ ಎಲ್ಲ ಒರೆಸ್ತೀನಿ. ಆ ಕಡೆ ಸೈಡಿಗಿಡು ಚಂದನತ್ತ.
ನೋಡಿ ಫ್ರೆಂಡ್ಸ್, ಈಗ ನಾವು ಟ್ಯೂಷನಿಗೆ ಬಂದೀವಿ. ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ, ಇಲ್ಲ ಮಮ್ಮಿ?
ಭಾಂಡೆ ತಿಕ್ಕ ನಡೆದ ನೋಡ್ರಿ, ನಾನ್ ಸ್ಟಾಪ್ ಕೆಲಸಗಳು ನಡೆದವ. ಈಗ ಭಾಂಡೆ ತಿಕ್ಕದ ಏನೇನು ಮಾಡಬೇಕು, ಏನೇನು ಬಿಡಬೇಕು ಅದು ಭೀ ಗೊತ್ತಿಲ್ಲ. ಅದ್ರ ಬೇರೆ ಹೊರಗೆ ಭಾಳ ಅಂದ್ರೆ ಭಾಳ ಹಾಡ ಹಚ್ಚಾರಿ, ಸೌಂಡ್ ಅಂದ್ರೆ ಸೌಂಡ್ ಹೊಂಟದ ನೋಡ್ರಿ ಹಾಡದಾಗ. ನೋಡ್ರಿ, ಈಗ ಗ್ಯಾಸ್ ಕಟ್ಟಿ ಚಂದನತ್ತ ನೀಟಾಗೆಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಚಂದ ಒರೆಸ್ಕೊಂಡು ಬಿಟ್ಟಿನಿ ನೋಡ್ರಿ. ಎರಡು ಹಿಟ್ಟಿಟ್ಟಿನಿ. ಈಗ ಚಪಾತಿ ಮಾಡಕ್ಕೆ ಇಟ್ಟಿನಿ, ಇದು ಹೋಳಿಗೆ ಮಾಡಕ್ಕೆ ಇಟ್ಟಿನಿ. ಪ್ಲಸ್ ಮತ್ತು ನಾ ಏನು ಮಾಡೀನಿ ಅಂದ್ರೆ ಇಷ್ಟು ಭಾಂಡನೂ ತೊಳ್ಕೊಂಡಿನಿ ನೋಡ್ರಿ. ಈಗ ಇಷ್ಟು ಭಾಂಡೆ ಚಂದನತ್ತ ನೀಟನತ್ತ ಎಲ್ಲ ತೊಳ್ಕೊಂಡು ಇಟ್ಬಿಟ್ಟಿನಿ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಶೇಂಗಾ ಹೋಳಿಗೆ ಮಾಡಕ್ಕೆ ಏನು ಮಾಡತ್ತಾಳ. ಯಾಕಂದ್ರೆ ನಾಳೆಗೆ ಸ್ಪೆಷಲ್ ಪರ್ಸನ್ ಬರ್ತಡೇ ಅದ, ಸೊ ಅದ್ರ ಸಲುವಾಗಿ ಡೆಕೋರೇಷನ್ ಪಾರ್ಟೀಸ್.
ಡೆಕೋರೇಷನ್ ಏನಿಲ್ರಿ, ಬಟ್ ಫೇವ್ರೇಟ್ ಏನೇನದ ಅದು ಎಲ್ಲ ಮಾಡ್ಬೇಕಂತ ನನ್ಗೆ ಕೋಶಿಶ್ ಅದ ರೀ.
ನೀವು ಕಮೆಂಟ್ ನೀವು
ಶೇಂಗಾ ಹೋಳ್ಗಿ ಮತ್ತಂದರ ಮಟನ, ಚಿಕನ, ಫಿಶ್, ಎಗ್ ಒಂದು ಭಾಳ ಫೇವ್ರೇಟ್ ಅದ ರೀ ಇವೆಲ್ಲ ಅಡ್ಗೆಗಳು.
ನೀವು ಗೆಸ್ ಮಾಡ್ರಿ, ಇದು ಯಾರ ಸಲ ಮಾಡತ್ತಿರ್ಬೇಕು. ಇದು ಶೇಂಗಾ ಹೋಳಿಗೆ ಎಲ್ಲಕ್ಕಿಂತ ಫೇವ್ರೇಟ್.
ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಈಗ ಹೂರಣ ತುಂಬ್ಕೊಂಡು ತುಂಬ್ಕೊಂಡು ಈಗ ಪೇಡ ಮಾಡ್ಕೊಂಡು ಕೇಸಿಂದ ಇಟ್ಕೊಳಕತ್ತೀನಿ. ಅಲ್ಲಿ ಕಿಚನ್ನಾಗ ಭಾಳ ಹಸ್ಲತ್ತದ ನನಗೆ. ಸ್ವಲ್ಪ ಪೇಷನ್ಸ್ ಭೀ ಇಲ್ರಿ. ನಂಗೆ ನಿದ್ರಾಣಿ ಬಂದಿನ ಜರ. ಬಟ್ ಬರ್ತಡೇ ರೀ, ಆ್ಯಕ್ಟಿವ್ ಆಗಿರ್ಬೇಕು. ನಂಗೆ ಗೊತ್ತದ, ನಂಗೆ ಭಾಳ ಮೀರ್ಲಕತ್ತದ ಅಂತ ಅಂದ್ರೆ ಭೀ ನಾನು ನಕ್ಕೋತಿರ್ತೀನಿ. ಯಾಕೆ ಗೊತ್ತದ ರೀ, ಯಾವಾಗ ಭೀ ಲೈಫ್ನಾಗ ನಕ್ಕೋತಿರ್ಬೇಕು, ಹೌದಿಲ್ಲ? ನಾಳೆ ಸತ್ತಾಗ ಅಳದೇ ಅದ. ಇರೋ ದಿನ ನಕ್ಕೋತ ನನ್ನೋರು ತನ್ನೋರು ಅನ್ಕೊಂಡು ಮಸ್ತ್ ಅನ್ನತ್ತೆ ಹ್ಯಾಪಿ ಹ್ಯಾಪಿ ಆಗಿರಾಮ್ರಿ. ಈಗ ನಾ ಏನು ಮಾಡೀನಿ ಅಂದ್ರೆ ಹಿಂಗೆ ಮಾಡ್ಲತ್ತೀನಿ ನೋಡ್ರಿ. ಹಿಂಗೆ ಪೇಡ ಮಾಡಿ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಈಗ ಪೇಡ ಮಾಡ್ಕೊಂಡ್ಬಿಟ್ಟಿನಿ. ಈಗ ಇಷ್ಟು ಈಗ ಬಡ ಬಡ ಈಗ ಹೋಳ್ಗೆ ಲಟ್ಟಾಸ್ಕೋತೀನಿ ನೋಡ್ರಿ ನಾ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಶೇಂಗಾ ಹೋಳ್ಗೆ ಮಾಡ್ಲತ್ತಾಳ ನೋಡ್ರಿ.
ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಈಗ ಶೇಂಗಾ ಹೋಳ್ಗೆ ರೆಡಿ ಆಗ್ಲಕತ್ತದ ನೋಡ್ರಿ. ಬರ್ರಿ ನಮ್ಮ ಮನೆಗೆ ಊಟಕ್ಕ. ಎಕ್ದಮ್ ಸೂಪರ್ ಆಗ್ಲಕತ್ತಾವ ನೋಡ್ರಿ. ಇನ್ನ ಇಲ್ಲಿ ಇಷ್ಟು ಪೇಡ ಅವ. ಇಲ್ಲಿ ನೋಡ್ರಿ, ಇಲ್ಲಿ ರೆಡಿ ಬಿಸಿದ ಬಿಸಿ ಬಿಸಿ ಗರಂ ಅದ ಇನ್ನ. ಸೊ ಈಗ ಬಡ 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 ಈಗ ಹೋಳಿಗೆ ಮಾಡ್ಕೊಂಬರ್ರಿ, ಶೇಂಗಾ ಹೋಳಿಗೆ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ನಮ್ಮ ಸಲುವಾಗಿ ಆಗ್ಯಾವ. ತೋ ಮಮ್ಮಿ ಬುವ ಸಲುವಾಗಿ ಬಿ ಸ್ವಲ್ಪ ಕಟ್ಟಲಿ ಕತ್ಲತ್ತಾಳ.
ಆರ್ತಿ ಭಾಬಿ ಹರಲ್ರಿ, ಸೊ ಅವ್ರಿಗೂ ತಿನ್ನಂಗ ಆಗ್ಯದಲ್ಲಕತ್ತಾರ. ಸೊ ಅವ್ರಿಗೂ ಕೊಟ್ಟು ಕಳ್ಸ್ಲಕತ್ತೀನಿ ನೋಡ್ರಿ ನಾ. ಇವು ಎಕ್ದಮ್ ಬಿಸಿ ಬಿಸಿ ಅವ. ಈ ಕಡೆ ಹಂಗೆ ರೆಡಿ ಆಗ್ಲಕತ್ತಾವ. ಫಸ್ಟ್ ಈ ನಾ ಎಲ್ಲಿ ಹರಿದು ಹೋಗ್ತದೇನೋ ಟೆನ್ಷನ್ದಾಗ ಬಂದಿದ್ದು.
ಅಲ್ಲಿ ಹರಿತ.
ಇಲ್ಲ ಇಲ್ಲ, ಪರವಾಗಿಲ್ಲ. ಈಗ ಇದು ಹೋಗಿ ಪಟ್ಟನ್ ಕೊಟ್ಟು ಬಾ ಮಮ್ಮ. ಏನ್? ಹೋಗ್. ಇದು ಪ್ಲಾಸ್ಟಿಕ್ದಾಗ ಇದು ಶಿವನ್ಯ ಕೊಡ್ಲಕತ್ತೀನಿ. ಹೆಂಗದ ಹೇಳ್ರಿ ನನಗೆ ಎಲ್ಲರೂ. ಹೋಳ್ಗೆ ಈಗ ರೆಡಿ ಆಗ್ಯಾವ ನೋಡ್ರಿ. ಎಲ್ಲರೂ ಬಿಸಿ ಬಿಸಿ ಶೇಂಗಾ ಹೋಳ್ಗೆ ತಿನ್ನಕತ್ತೀರಂತ. ಒಂದು ಸ್ಪೆಷಲ್ ಪರ್ಸನ್ ಬರ್ತಡೇ ಅದ. ಸ್ಪೆಷಲ್ ಪರ್ಸನ್ ಬರ್ತಡೇ ಅಂದ್ರೆ ನೋಡ್ರಿ, ಸಂತೋಷ್ ಅವ್ರದ್ದೇ ಬರ್ತಡೇ ಅದ ರೀ. ಸಂತೋಷಕ್ಕೆ ಶೇಂಗಾ ಹೋಳ್ಗೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವ್ನಿಗೆ ಶೇಂಗಾ ಹೋಳ್ಗೆ ಅಂತಂದ್ರೆ. ಇದ್ರಕ್ಕಿಂತ ದೊಡ್ಡ ಗಿಫ್ಟ್ ಅಂತೂ ಅವನಿಗೆ ಏನೂ ಕೊಡ್ಲಕ್ಕಾಗಲ್ಲ. ಯಾಕಂದ್ರೆ ಈಗ ಮಳಿ ಬರ್ಲತ್ತ, ಅದು ಇದು ಲೈಫ್ನಾಗ ಭಾಳಷ್ಟು ಅಪ್ಸ್ ಅಂಡ್ ಡೌನ್ಗಳು, ರೊಕ್ಕದ ಪ್ರಾಬ್ಲಮ್ ಎಲ್ಲ ಭಾಳ ಆಲತ್ತವ. ಸೊ ಅವನು ಏನು ಕೇಕ್ ಬೇಡ, ಬಟ್ಟಿ ಬೇಡ, ಅದು ಬೇಡ, ಇದು ಬೇಡ ಮಾಡ್ತಾ ನಾಟಕ ಮಾಡಕತ್ತಾನ. ಸೊ ನೋಡಮ್ರಿ, ಆಯ್ತು ಪಾಸಿಬಲ್ ಅಂದ್ರೆ ತೊಗೊಂಡ್ ಬರ್ತೀನಿ ಎಲ್ಲ ಹೋಗಿ, ಇಲ್ಲ ಅಂತಂದ್ರೆ ಏನು ಬ್ಯಾಡ ಅಂತಲತ್ತಾನ ಸಂತೋಷ. ಸೊ ಅವನಿಗೋಸ್ಕರ ಇಷ್ಟೇ ನಾ ಮಾಡಬಲ್ಲೆ, ಹೌದಲ್ಲ? ಇಷ್ಟ ಅವನಿಗೆ ಏನು ಇಷ್ಟ ಅದ ಅಷ್ಟೇ ಅಡ್ಗೆ ನಾ ಅವನಿಗೆ ಮಾಡ್ಕೆಸಿಂದು ತಿನ್ಸ್ಬೇಕಂತ ನನಗೆ ಭಾಳ ಆಸೆ ಇದೆ, ಉಣಿಸ್ಬೇಕಂತ ಭಾಳ ಆಸೆ ಅದ. ಬರ್ರಿ ನೀವು ಕೂಡ ಅಂಬಿಕಾ ಸಂತೋಷ್ ಕುಟುಂಬದವರು ಬರ್ರಿ, ಎಲ್ಲರೂ ಶೇಂಗಾದ ಹೋಳಿಗೆ ತಿನ್ನಕತ್ತೀರಂತ. ಸಂತೋಷನ್ ಬರ್ಡೇ ಸ್ಪೆಷಲ್ ಶೇಂಗಾ ಹೋಳಿಗೆ ಅದ ನೋಡ್ರಿ, ಎಲ್ಲರೂ ಬರ್ರಿ. ನೋಡ್ರಿ, ಈಗ ಹೋಳಿಗೆ ರೆಡಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಬಿಸಿ ಬಿಸಿ ಚಪಾತಿ ಮಾಡಕತ್ತೀನಿ. ಇಲ್ಲಿ ಲಟಾಸ್ಲತ್ತೀನಿ. ಇಲ್ಲಿ ಆಗ್ಯಾವ, ಇನ್ನೂ ಒಂದಿಷ್ಟು ಇಲ್ಲಿ ಹಿಟ್ಟದ ನೋಡ್ರಿ. ಸಂತೋಷ್ ಅವ್ರಿಗೆ ಹೊಂಟಿನಿ ಅಂತಲತ್ತಾರ. ಈಗ ನಾವು ಇಷ್ಟೀಗ ಬಡ ಬಡ ಮಾಡ್ಕೋತೀನಿ ರೀ. ನೋಡ್ರಿ, ನಾ ತತ್ತಿ ಕುದಿಸ್ಕೊಳಕತ್ತೀನಿ. ಕ್ಯಾಮ್ರಾಮ್ಯಾನ್ इधर आ जाओ. ಇದು ಪ್ರಣವ್ ಆಗ್ಯಾನ ಕ್ಯಾಮ್ರಾಮ್ಯಾನ್. Thank you Pranav. ಇಲ್ಲಿ ನೋಡ್ರಿ, ಈಗ ತತ್ತಿ ಕುದಿಸ್ಕೊಲತ್ತೀನಿ. ಮತ್ತು ಹೋಳ್ಗೆ ರೆಡಿ ಆಗ್ಯಾವ, ಚಪಾತಿ ರೆಡಿ ಆಗ್ಯದ. ಮತ್ತು ಅದು ಅನ್ನ ಮಾಡ್ಬೇಕಂತ ಕೇಸಿನ ಅಕ್ಕಿನೂ ತೆಗೆದು ಇಟ್ಬಿಟ್ಟಿ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಉಪ್ಪದ ನೋಡ್ರಿ, ಉಪ್ಪು ಇದ್ರಾಗ ನಾ ಇದ್ರಾಗ ಹಾಯ್ಕೊಲಕತ್ತೀನಿ. ಸೊ ಈಗ ಇದು ಕುದಿಲಿಗೆ ಎಲ್ಲ ಈ ಎಲ್ಲ ಮಸಾಲೆ ಇದು ಎಲ್ಲ ಮಾಡ್ಕೊತೀನಿ. ಅದಕ್ಕೋಸ್ಕರ ಉಳ್ಳಾಗಡ್ಡಿ, ಟಮಾಟ್ಯ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅಂದ್ರೆ ಚಂದನತ್ತ ಇದ್ರಾಗ ಈಗ ಪೀಸ್ಕೋಬೇಕಲ್ಲಕತ್ತೀನಿ. ಎಲ್ಲರಿಗೆ, ನಿಮ್ಮ ಎಲ್ಲರಿಗೆ ನಾನು ಶೇಂಗಾ ಹೋಳಿಗೆ ನಾ ಮಾಡಿದ್ದು ಎಲ್ಲರಿಗೆ ಹೆಂಗೆ ಅನ್ನಿಸ್ತು ರೆಸಿಪಿ ನಾನು ನಿಮಗೆ ಪಕ್ಕ ಎಲ್ಲರೂ ಹೇಳ್ಬೇಕು ನೋಡ್ರಿ, ಓಕೆನಾ? ನೋಡ್ರಿ, ಎಲ್ಲರೂ ಏನು ಮಾಡತ್ತಾರ, ಗಾನ ಹುಡ್ಕ್ಯಾಡಕತ್ತಾರ ಕುತ್ತಿಗೆಸಿನ, ಶಂಕರ್ ಜಿ ಕಾ ಶಿವ್ ಜಿ ಕಾ ಅನ್ಕೋತ. कोई बात नहीं, कोई बात नहीं, कोई बात नहीं. हाँ, hello guys, <laughs> hello guys, what's up, ऐसे करके बोलना. ये कोई ब्लॉगर बोलता है ना. तो ಡಿಸ್ಕಷನ್ ಏನ್ ನಡ್ದದ ನೋಡ್ರಿ ಈಗ, ಇವರಿಬ್ಬರದು ಡಿಸ್ಕಷನ್ ಏನ್ ನಡ್ದದ ನೋಡ್ರಿ. ಚಲೋ, खेल लो, खेल लो. ನಾ ನೋಡ್ರಿ ಈಗ ಚಪಾತಿ ಐತು, ಸ್ಪೆಷಲ್ ಆದ ಒಂದು ಏನು ಡಿಶ್ ಮಾಡಿನಲ್ರಿ, ಅದು ಬಿ ಐತು. ಮತ್ತ
ನೋಡ್ರಿ ಗೈಸ್, ಕಮೆಂಟ್ ಮಾಡ್ರಿ ನಾ ಚಂಪು.
ಪಲ್ಯ ಒಂದು ಪಾಣೆ ಮಾಡಬೇಕು, ತತ್ತಿ ಪಲ್ಯ ಒಂದು ಮಾಡ್ಕೋಬೇಕು, ಅದೊಂದೇ ಉಳ್ದದ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು ನನಗೆ ಅಲ್ಲಿ ಫುಲ್ ಧಗ್ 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 ಆಗ್ಲಕತ್ತಿತ್ತು. And birthday boy is coming. One, two, three. Happy birthday to you. Happy birthday to you. Advance happy birthday.
Thank you.
ಈಗ ನಾಳೆಗೆ ಬಿ ನಾ ಫುಲ್ ಧಮಾಕೆದಾರ್ ಕ್ರೇಜಿ ವಿಡಿಯೋಸ್.
ತೋ ಸಂತೋಷಾಗ ನಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರ ಲೈಫ್ನಾಗ ಬಹಳಷ್ಟು ಅಪ್ಸ್ ಅಂಡ್ ಡೌನ್ಗಳು ನಡ್ದಾವ, ಹೌದಿಲ್ಲ? ನಡ್ದಾವ ಇಲ್ಲ? ಅದೆಲ್ಲ ನಿನ್ನಿಂದೇ ನಡ್ದಾವ, ಹೌದಿಲ್ಲ? ಅದು ಎಲ್ಲ ಬಿಟ್ಟು ಚಂದ ಲೈಫ್ನಾಗ ಮುಂದೆ ಹೋಗ್ತಿ ಅಂತ ನಾ ಭಾವಿಸ್ಕೊಂಡಿನಿ. ತೋ ನೀ ಪ್ರಾಮಿಸ್ ಮಾಡಿ ಹೇಳ್ತಿ, ನೀ ನಿನ್ನ ಮನ್ಸಾರೆ ಹೇಳಕತ್ತಿದ್, ಏನು ಮಾಡತ್ತಿದ್ ಅದ್ರ ನನಗೆ ಗೊತ್ತಿಲ್ಲ, ಅದು ದೇವ್ರಿಗೆ ಗೊತ್ತಾ ಅಷ್ಟೇ. ಯಾವಾಗ ಭೀ ನಮಗೆ ಎಷ್ಟು ಈಗ ಚಂದ ಇಟ್ಕೊಂಡು ಹೋಲಕತ್ತಿದ್ ನೋಡು, ಅಷ್ಟೇ ಚಂದ ಇಟ್ಕೊಂಡು ಹೋಗು. ನಮ್ಗೇನು ದೊಡ್ಡದೇನು ಮನಿ, ಹೊಲ, ಬಂಗಾರ, ಬೆಳ್ಳಿ ನಮ್ಗೇನು ಬೇಕಾಗಿಲ್ಲ. ಮೂರು ಮಂದಿ ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಕೊಡು, ನನಗೆ ಒಳ್ಳೆ ಲೈಫ್ ಕೊಡು. ನಾಲ್ಕು ಮಂದಿ ಹ್ಯಾಪಿ ಹ್ಯಾಪಿಯಾಗಿ ಇರಮ್ ಯಾವಾಗಲೂ.
Done, done, done.
ಹೌದಿಲ್ಲ? ನಾಲ್ಕು ಮಂದಿ ಹ್ಯಾಪಿ. ಓಕೆ, ಚಲೋ ಚಿಕ್ಕು.
Hip hip hurray.
ರೀ, ಇವ ಪ್ರಣವ್ ಹರರಿ ಬಾಜು ಮನಿ ಭಾಭಿ ಹರಲ್ಲ, ಅವ್ರ ಮೈದಾನ ಇದಕ್ಕೆ ಹೋಗಿದಂತ ವೈಷ್ಣವ್ ದೇವಿ. ತೋ ಹಲ್ವಾ, ಪೂರಿ, ಛೋಲೆ ಕೊಟ್ಟಾರ. ಮತ್ತಂದ್ರೆ ಇಲ್ಲಿ ಪ್ರಸಾದ್ ಕೊಟ್ಟಾರ. ತೋರ್ಸ್ಮಿಕ ಏನೇನದ?
ಫಸ್ಟ್ ಇದು ತಲೆಗೆ ಹಾಕೋ.
Good, good, good. ಅದು ಪ್ಲೇಟ್ನಾಗ ಇಡು ಮಮ್ಮ, ಆ ಕಡೆ ಈ ಕಡೆ ಇಡಬೇಡ. ಅದು ಅಲ್ಲಿಡು. ನಿಮ್ಮ ಪಪ್ಪಾಗ ಬರ್ತಡೇಗೆ ಅದೇ ಕಟ್ಟ. ನೀ ಎಷ್ಟು ಲಕ್ಕಿ ಇದ್ದೆ ಅದು ಹೇಳಿ ನೀ. ನೋಡಿ, ನಿನ್ನ ಬರ್ತಡೇ ದಿನ ವೈಷ್ಣವ್ ದೇವಿದೆಲ್ಲ ಮನಿಗೆ ಪ್ರಸಾದ್ ಹೊಂಟದ, ಎಲ್ಲ ಫುಲ್ ಗಿಫ್ಟ್. ನೋಡು ವೈಷ್ಣವ್ ದೇವಿ, ಈಗ ಒಂದು ಮಾತು ಹೇಳು, ನೀ ಗಿಫ್ಟ್ ಬೇಡ ಗಿಫ್ಟ್ ಬೇಡ ಅಲ್ಲತ್ತಿ ನೋಡಿ, ದೇವ್ರ ತಂದು ತಾನೇ ಗಿಫ್ಟ್ ಕೊಟ್ಟು ಕಳ್ಸ್ಯಾನ ನೋಡು.
ನಾ ಇಟ್ಟಿದ್ದೀನಿ.
ಓಯ್ ಸೋಂಡ್ರಿ.
ಇದು ಬರ್ಡೇ, ಪಾಪನ ಬರ್ಡೇದಾಗ ಹಾಕಮಿ.
ಹಾ.
ಅಂದ್ರ
ಜಯ ಮಾತಾ ರಾಣಿ ನಮ್ ಏ ಸಂತೋಷ ಮಾತಾ, ಏ ಸಂತೋಷ. ಹಾ, ಚಲೋ. ಅದು ಬೇರೆ ಮತ್ತೇನದ? ಮತ್ತೇನದ ಮಿಕ್ಕು?
ಆಮ್ಯಾಗ ಇದು ಫೋಟೋ ಅದ.
ಮಾತಾ ರಾಣಿ ಫೋಟೋ ಅದ ನೋಡ್ರಿ. ಸಾವ್ಕಾಸ್ ಇಡು ಮಮ್ಮ.
ಮತ್ತ ಬ್ರೇಸ್ಲೆಟ್.
Very good. ಒಂದು ಚಲೋ, ಪರವಾಗಿಲ್ಲ. ಅದನ್ನು ಪಪ್ಪಾಗೆ ಹಾಕಮ್ಮ. ಏ ಅದರ್ದದಾರೋ ಅದು.
ಆಯ್ತಾ ಇವು.
ಹಾ, ಇವಕ್ಕೆ ಚುವಾರಿ ಅಂತಾರ, ಪ್ರಸಾದ ಅದ ಅದು. ತಗೋರಿ ಎಲ್ಲರೂ ಬರ್ರಿ, ಎಲ್ಲರೂ ಪ್ರಸಾದ್ ತಗೋರಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಪಾಪಗಿದು ಕಟ್ಲತ್ತಾಳ.
ಇದು ಏನಂತಂದ್ರ ದೇವರ ಆಶೀರ್ವಾದ ರೀ, ನಿಮ್ಮ ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ದು ಮಿಕ್ಕುನ್ ಚಿಕ್ಕುನು ಆಶೀರ್ವಾದ.
ಈ ಬ್ರಹ್ಮಾಂಡದಾಗ, ವಿಶ್ವದಾಗ ಎಷ್ಟು ದೇವ ಏನಂತ ದೇವಿ ದೇವತಾಗಳು ಬಂದು ಎಷ್ಟು ಮಂದಿ ಎಲ್ಲರದು ಆಶೀರ್ವಾದ ನಿನಗಿರ್ಲಿ, ನಿನ್ ಕೆಲ್ಸದಾಗ ಬರ್ಕತ್ತಿರ್ಲಿ, ಆಶೀಶ್ ಇರ್ಲಿ, ಯಶ್ ಇರ್ಲಿ, ಎಲ್ಲ ಇರ್ಲಿ.
ಆಶೀಶ್, ಆಶೀಶ್.
ಆಶೀಶ್ ಯಶ್ ಇಟ್ಕೋತಾರ.
ಆಶೀಶ್.
ಆಶೀಶ್ ಇರ್ಲಿ, ಯಶ್ ಇರ್ಲಿ, ಅಂಬಿಕಾ ಮಾತ್ರ ಫಸ್ಟ್ ಇರ್ಲಿ. ಆ?
ಯಶ್ ಒಂದ್ ದೇವರ ಹೆಸರಲ್ಲ.
ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಲಿ, ದೇವ್ರ ಆಶೀರ್ವಾದ ಇರ್ಲಿ. ರಾಖಿ ಯಾವಾಗ ಹಿಂಗೆ ಕಟ್ತಾರ, ಆದ್ರೆ ನಾನು ರಾಖಿ ಅಲ್ರಿ ಇದು, ಹಂಗೇನು ತಿಳ್ಕೊಕ್ ಹೋಗ್ಬೇಡ್ರಿ. ಇದು ನನ್ನ ಗಂಡಗೆ ಒಳ್ಳೇದಾಗ್ಲದ್ ಕಟ್ಲತ್ತೀನಿ. ತಾಯಿ ವೈಷ್ಣೋ ದೇವಿಂದ ಆಶೀರ್ವಾದ ಅದ. ತೋ ನಿನ್ನ ಕೆಲಸ ಏನು ಸ್ಲೋ ನಡ್ದದಲ್ಲ ಕತ್ತಿದಿ, ಭಾಳ ಸಣ್ಣ ನಡ್ದದಲ್ಲತ್ತಿದಿ, ಅವೆಲ್ಲ ಚಂದ ನಡೀಲಿ. ನಿನ್ನ ಕೆಲಸದಾಗ ಆಶೀಶ್ ಬರ್ಕತ್ ಎಲ್ಲ ಬರಲಿ. ದೇವ್ರು ನಿನಗೆ ಒಳ್ಳೇದು ಒಳ್ಳೇದಾಗಿ ಇಡ್ಲಿ. ಸುಖ ಶಾಂತಿ ನೆಮ್ಮದಿ ಆಯುಷ್ಯವರೆಗೆ ಕೊಟ್ಟು
ಕಾಪಾಡಲಿ. ಸೇಮ್ ಡೈಲಾಗ್ ಮೇಲೆ ಮಾಡ.
ತಾಳಿಗೆ ಹೆಂಗೆ 3 ಗಂಟೆ ಕಟ್ತಾರಲ್ರಿ ಸರ್, ಹಿಂದೆ ಸರಿ, ಹಂಗೆ ನಾ 3 ಗಂಟೆ ಇಲ್ಲಿ ಕಟ್ಲಕತ್ತೀನಿ ರೀ. ನೀನು ತಾಳಿ ಕಟ್ಟೋ ಟೈಮ್ ನಾ 3 ಗಂಟೆ ಕಟ್ಟಿದ್ದಿಲ್ಲ, ಇಲ್ಲಿ ನಾ ಕಟ್ಟಕತ್ತೀನಿ.
ಏ ಮಮ್ಮಿ, ಮತ್ತೆ ಪಪ್ಪನ ಕೈಗೇನೋ ಆತದ ಮತ್ತೆ.
ಇಲ್ಲಿ ನೋಡಿ, ಢೀಲ ಅದಲ್ಲ. ಆಮ್ಯಾಗ ಆಮ್ಯಾಗ ಲೂಸ್ ಆತದ ಮತ್ತೆ, ಹೌದಿಲ್ಲ? ನೋಡ್ರಿ, ಇದು ನನ್ನ ಕಡೆ ನಿನ್ ಗಿಫ್ಟ್.
ಏ ಕುತ್ತೆ, ಚಂದ ಅನ್ಸ್ತದ.
ಚಂದ ಅನ್ಸುತ್ತದ.
ಯಪ್ಪ, ಏ ನನ್ನ ಬಲ್ಲಿ ಬಿದ್ದ, ನನ್ನ ಬಲ್ಲಿ ಬಿದ್ದ.
Power power.
ಕೊಡ.
ಇದು ಇರ್ಲಿ, ಒಟ್ಟ ತೆಗಿಬೇಡ ನೋಡಿ.
चलो ठीक है, डन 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 डन।
ಇದು ಇರ್ಲಿ, ಇದು ನೀನು ಬನ್ನಿ. ನೋಡ್ರಿ, ವೈಷ್ಣವ್ ದೇವಿಯವ್ರ ಪ್ರಸಾದ್ ನಮ್ಮ ಮನಿಗೆ ಬಂದದ. ತೋ ಎಲ್ಲರೂ ಕಲ್ತ್ಕೇಸಿಂದ್ರ ಹಂಚ್ಕೊಂಡ್ ತಿಲ್ಲತ್ತೀವಿ ನೋಡ್ರಿ. ಎಲ್ಲರೂ ಬರ್ರಿ, ನೀವು ಎಲ್ಲರೂ ಪ್ರಸಾದ್ ತಗೋಕತ್ತೀರತ್ತ. ಮಸ್ತ್ ಟೇಸ್ಟ್ ಅದ ನೋಡ್ರಿ. ದೇವ್ರ ಪ್ರಸಾದದಾಗ ನೋಡ್ರಿ, ಟೇಸ್ಟ್ ಬ್ಯಾರೆನೇ ಇರ್ತದ.
ಕಾಲು.
ಕಾಯ್ದದ.
ತಿಂದು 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 ಇನ್ನೂ ಧಮಾಗಂಗ.
Kiss me.
ಹಂಗೆ ಮಾಡೋದು ಬಾ, ಎಲ್ಲರೂ ಪ್ರಸಾದ್ ತಗೋ. ನೋಡ್ರಿ, ಈಗ ಸಂತೋಷನ್ ಸಲುವಾಗಿ ನಾ ಏನ್ ಮಾಡೀನಿ ಅಂದ್ರೆ ಶೇಂಗಾ ಹೋಳಿಗೆ ಮತ್ತೊಂದು ತುಪ್ಪ ಇಟ್ಟಿಂದ. ಇದ್ರೊಳಗೆ ಅವ್ನ ಫೇವ್ರೇಟ್ ಅದ ಸಂತೋಷಂದು. ಬರ್ರಿ, ಅವನಿಗೆ ಕೊಡಮ್ಮ ಅಂತ.
ಪಪ್ಪ.
2, 3.
ಚಂದ ಕುಂದ್ರು, ಚಪ್ಪಲ್ ಕುಂದ್ರು ಪಲ್.
Three.
नहीं नहीं नहीं,
ನಿಂದ್ರ, ನಿಂದ್ರ, ನಿಂದ್ರ. ಟನ್ ಟಣ, ಟಣಣಣಣಣ. ಏನು ಮಾಡಿ ಹೇಳು?
ಶೇಂಗಾ ಹೋಳ್ಗಿ.
ಏನದ ಇದು?
ಫೇವ್ರೇಟ್ ಅದು.
ಹಾ, ಏನಾರ ತರಾಮಿ ಮಾಡಾಮಿ ಅಂತಂದ್ರ ಒಟ್ಟ ಕೇಳಲಾಗಿದ. ಸೊ ಇನ್ನೊಂದ್ಸಲ, happy birthday to you, happy birthday to you, happy birthday to you Santosh, happy birthday to you.
ಹೆಂಗ ಅನಸ್?
ಮಸ್ತ್ ಮಸ್ತ್.
एक मेरे बाइट का भी खिला देना.
ಆರಾಮ್ಸೆ ಅದು ಇದು ಮಾಡು.
ये मेरे को बहुत तेज लग रही है.
ಹೇ, ತುಪ್ಪದ ರೋಣ.
पापा को वही भर जाएगा.
ಏ, ಅದು ಫೋನ್ ತು ಚಿಕ್ಕನು ತಿನ್ನಿಸ್ತಾನೆ. ಬರ್ರಿ ಎಲ್ಲರೂ ಊಟ ಮಾಡಮ್. ಇವತ್ತಿನ ಊಟದಾಗ ಏನದ ಅಂದರ ಶೇಂಗದ ಹೋಳ್ಗಿ, ಚಪಾತಿ, ತುಪ್ಪ, ಮತ್ತಂದರ ರೈಸ್, ಮತ್ತಂದರ ತತ್ತಿ ಸಾರು ಅದ ನೋಡ್ರಿ. ಅಂದ್ರೆ ಎಗ್ ಕರಿ ಮಾಡೀನಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ಯಾರಿಗೋಸ್ಕರ ಮಾಡೀನಿ ಅಂದ್ರೆ ಬರ್ಡೇ ಬಾಯ್ಗೋಸ್ಕರ. ನಿನ್ಗೆ ಹೆಂಗೆ ಅನಿಸ್ತು ಶ್ರೀ ಹೋಳ್ಗಿ? ಮಸ್ತ್. ಚಲೋ, ಬರ್ರಿ ಎಲ್ಲರೂ ಊಟ ಮಾಡಮ್.
Happy birthday to you. Happy birthday to you. Happy birthday to you, Santosh. Happy birthday to you.
ನೋಡ್ರಿ, ಸಂತೋಷನ್ ಬರ್ತಡೇ ಅದ. ಹ್ಯಾಪಿ ಬರ್ಡೇ ಶ್ರೀ. ಸಾವ್ಕಾಸ ಸಾವ್ಕಾಸ, ಜರ ಜರ ತಿನ್ಸ್ರಿ, ಪಪ್ಪ ಆರಾಮಿಲ್ಲ. ಜರ ಜರ. ಹಾ, ನೀವು ತಿನ್ಸ್ರಿ. ಸಾವ್ಕಾಸ.
Thank you.
Happy birthday.
Happy birthday.
Thank you.
ನೀವು ಪಪ್ಪ ವಿಶ್ ಮಾಡ್ರಿ.
Thank you, thank you, thank you.
ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬ ನಿಮ್ಮೆಲ್ಲರಿಗೆ ಹೆಂಗ ಅನಿಸುತ್ತೆ ಅಂತ ನಮಗೆ ಎಲ್ಲರೂ ಹೇಳ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ. ನಾವು ನಿಮ್ಮೋರ್, ನೀವು ನಮ್ಮೋರ್ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದುಕ್ ಬಾಳಮ್ರಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.